ಎಲ್ಲ ವಂದನೀಯ ಧರ್ಮಗುರುಗಳೇ, ವಂದನೀಯ ಭಗಿನಿಯರೇ, ಪ್ರೀತಿಯ ಬಂಧುಗಳೇ, ನಾನು ಒಬ್ಬ ಹಿಂದೂ. ನಾನು ಯಾಕೆ ಈ ಸಭೆಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸಂವಿಧಾನ, ಜಾತ್ಯತೀತ ಮೌಲ್ಯ, ಮಾನವ ಹಕ್ಕುಗಳಿಗೆ ತೊಂದರೆ ಬಂದಾಗ ಪ್ರತಿಭಟಿಸುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಅದು ಯಾವುದೇ ಧರ್ಮ ಇರಬಹುದು, ಯಾವುದೇ ಜಾತಿ ಇರಬಹುದು, ನಾವು ಅದನ್ನು ನೋಡದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವೆಲ್ಲರೂ ಹೋರಾಟವನ್ನು ಮಾಡಿದ್ದೀವಿ, ನಮ್ಗೆ ಗೊತ್ತಿದೆ ಅದು. ಆ ಕಾರಣಕ್ಕಾಗಿ ಇವತ್ತು ಈ ಪ್ರತಿಭಟನೆಯನ್ನ ಬೆಂಬಲಿಸಿ ತಮ್ಮ ಮುಂದೆ ನಿಂತಿದ್ದೀನಿ. ಯಾಕೆಂದ್ರೆ ಸಹಬಾಳ್ವೆ ಒಂದು ಒಂದು ಮಾತಿದೆ ನಮ್ಮಲ್ಲಿ. ಮಂಜೇಶ್ವರ ಗೋವಿಂದ ಪೈ ಅವರು ದೊಡ್ಡ ಸಾಹಿತಿಗಳು. ಅವರು ಎರಡು ಕೃತಿಗಳನ್ನು ಬರೆದಿದ್ದಾರೆ. ಒಂದು ಗೊಲ್ಗೊತ, ಮತ್ತೊಂದು ವೈಶಾಖ. ಗೊಲ್ಗೊತ ಯೇಸುವಿನ ಕೊನೆಯ ದಿನಗಳನ್ನು ಚಿತ್ರಿಸುತ್ತೆ, ವೈಶಾಖ ಬುದ್ಧನ ಕೊನೆಯ ದಿನವನ್ನು ಚಿತ್ರಿಸುತ್ತೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಕವಿ ಹೇಗೆ ಸೌಹಾರ್ದತೆಯನ್ನ ಪ್ರತಿಪಾದಿಸ್ತಾನೆ ತನ್ನ ಕಾವ್ಯದ ಮೂಲಕ ಎಂಬುದಕ್ಕೆ ಗೋವಿಂದ ಪೈಯವರ ಈ ಎರಡು ಕೃತಿಗಳು ಸಾಕ್ಷಿ. ಅಷ್ಟು ಮಾತ್ರ ಅಲ್ಲ, ನನಗೆ ಸಮಾನತೆಯನ್ನ ಸೌಹಾರ್ದತೆಯನ್ನ ಕಲಿಸಿದವರು ಯಾರು ಅಂತ ಹೇಳಿದ್ರೆ ನಮ್ಮ ಧರ್ಮದಲ್ಲೇ ಇದ್ದಂಥ ವಿವೇಕಾನಂದರು, ಗಾಂಧೀಜಿಯವರು, ಇವರೆಲ್ಲ ನನಗೆ ಸೌಹಾರ್ದತೆಯನ್ನ ಕಲಿಸಿದ್ರು, ಅಹಿಂಸೆಯನ್ನ ಕಲಿಸಿದ್ರು. ಅದು ಇವತ್ತು ಬಹುಶಃ ಮಾನವ ಹಕ್ಕುಗಳ ತೊಂದರೆ ಬಂದಾಗ ಪ್ರತಿಭಟಿಸಬೇಕು, ಸಾಂವಿಧಾನಿಕವಾಗಿ ನಮ್ಮ ಹಕ್ಕುಗಳಿಗೆ ತೊಂದರೆ ಬಂದಾಗ ಪ್ರತಿಭಟಿಸಬೇಕು. ಒಂದು ವೇಳೆ ಪ್ರತಿಭಟಿಸಿಲ್ಲ ಅಂತ ಆದರೆ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಕಾಲ ಬುಡಕ್ಕೂ ಇದು ಬರುತ್ತೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಎಷ್ಟೋ ಜನ ನಮ್ಗೇನಾಗಬೇಕು ಇದರಿಂದ, ನಮಗೇನು ನಮ್ಮ ನಮಗೇನು ತೊಂದರೆ ಆಗಿಲ್ಲ, ಯಾರಿಗೋ ತೊಂದರೆ ಆದದ್ದು ಯಾರೋ ಛತ್ತೀಸ್ಗಢದಲ್ಲಿ ಯಾರಿಗೋ ಆಗಿದೆ ಅಂತ ಹೇಳ ಯೋಚಿಸುವವರು ಬಹಳಷ್ಟು ಮಂದಿ ಇದ್ದಾರೆ. ಛತ್ತೀಸ್ಗಢ ಅಲ್ಲ, ನಾಳೆ ಉಡುಪಿಗೂ ಬಂದ್ರೆ ಆಶ್ಚರ್ಯ ಇಲ್ಲ ಎಂಬುದನ್ನು ನಾವು ತಿಳ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ನಾವು ಯಾವ ಧರ್ಮದ ವಿರುದ್ಧವೂ ಹೋಗ್ತಾ ಇಲ್ಲ, ಯಾವ ವ್ಯಕ್ತಿಯ ವಿರುದ್ಧವೂ ಹೋಗ್ತಾ ಇಲ್ಲ. ನಮ್ಮ ಹಕ್ಕನ್ನು ನಾವು ಸರ್ಕಾರದಲ್ಲಿ ಕೇಳ್ತಾ ಇದ್ದೇವೆ, ಮಾನವ ಹಕ್ಕನ್ನು ನಾವು ಸರ್ಕಾರದಲ್ಲಿ ಕೇಳ್ತಾ ಇದ್ದೇವೆ. ಅದನ್ನು ನಾನಿಲ್ಲಿ ಪ್ರಸ್ತಾಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ನಾಲ್ಕೂವರೆ ವರ್ಷಗಳ ಕಾಲ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಬಹಳ ದೊಡ್ಡ ಹುದ್ದೆ, ಹಾಸ್ಟೆಲ್ ವಾರ್ಡನ್, ಸುಮಾರು ನಾಲ್ನೂರು ವಿದ್ಯಾರ್ಥಿಗಳಿದ್ದಂಥ ಹಾಸ್ಟೆಲ್ ವಾರ್ಡನ್ನ ಹುದ್ದೆಯನ್ನು ನನಗೆ ಕೊಟ್ಟಿದ್ರು. ಯಾಕೆ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ನಾಲ್ಕೂವರೆ ವರ್ಷದಲ್ಲಿ ಒಂದೇ ಒಂದು ದಿನ ಅವರ ಧರ್ಮವನ್ನ ನಮ್ಮ ಮೇಲೆ ಹೇರುವ ಪ್ರಯತ್ನವನ್ನು ನಾನಂತೂ ನೋಡಿಲ್ಲ ನನ್ನ ಜೀವನದಲ್ಲಿ. ಅಷ್ಟು ಮಾತ್ರ ಅಲ್ಲ, ನಮಗೆ ಕ್ರೈಸ್ತರಿಗೆ ಕಾಲೇಜಿನಲ್ಲಿ ವಾರದಲ್ಲಿ ಒಂದು ದಿನ ಅವರಿಗೆ ಆ ಮತದ ಬಗ್ಗೆ, ಅದರ ಬೋಧನೆಗಳ ಬಗ್ಗೆ ಕ್ಲಾಸ್ ಇರುವಂತಹ ಸಂದರ್ಭದಲ್ಲಿ ನಮಗೆ ನೈತಿಕ ಬೋಧನೆ ಅಂತ ಹೇಳಿಕೊಂಡು ಸಂಸ್ಕೃತ ಅಧ್ಯಾಪಕರು ಮಹಾಭಾರತದ, ರಾಮಾಯಣದ ಕಥೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಪಾಠ ಮಾಡಿದ್ದು ಗೊತ್ತಿದೆ ನನಗೆ. ಆದ್ರಿಂದ ನಾನು ಹೇಳ್ತಾ ಇರೋದು, ಇವತ್ತು ಮೂವತ್ತು, ಒಂದು ಅಂದಾಜಿನ ಪ್ರಕಾರ ಮೂವತ್ತು ಸಾವಿರ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಮಾತ್ರ ಅಲ್ಲ, ಸಂಸ್ಥೆಗಳಿವೆ. ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಅದರಿಂದ ಪ್ರಯೋಜನವನ್ನ ಪಡೆ ಪ್ರತಿ ವರ್ಷ ಪ್ರಯೋಜನವನ್ನ ಪಡೀತಾ ಇದ್ದಾರೆ. ಅದರಲ್ಲಿ ಸುಮಾರು ನಲವತ್ತ ಎಂಟು ಲಕ್ಷ ಜನ ಹೆಚ್ಚು ಕಡಿಮೆ ಬೇರೆ ಧರ್ಮಕ್ಕೆ ಸೇರಿದವರು, ಕ್ರೈಸ್ತ ಧರ್ಮಕ್ಕೆ ಸೇರಿದವರಲ್ಲ. ಇದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗತ್ತೆ. ಅಂದರೆ ಕ್ರೈಸ್ತರ ಸಮಾಜ ಸೇವೆಯನ್ನ, ಅವರ ಅವರು ಭಾರತದ ಅಭಿವೃದ್ಧಿಗೆ ನೀಡಿದಂಥ ಕೊಡುಗೆಯನ್ನ ಸ್ವಾತಂತ್ರ್ಯ ಪೂರ್ವದಿಂದಲೇ ನಾವು ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಬಂಧುಗಳೇ, ಆರಂಭದ ಬಹುಶಃ ಕನ್ನಡ ಸಾಹಿತ್ಯಕ್ಕೆ ಬಂದಾಗ, ತುಳು ಸಾಹಿತ್ಯಕ್ಕೆ ಬಂದಾಗ, ಕೊಂಕಣಿ ಸಾಹಿತ್ಯಕ್ಕೆ ಬಂದಾಗ ನಾವು ಗಮನಿಸ್ತೀವಿ ಏನು ಅಂತ ಹೇಳಿದ್ರೆ, ಆರಂಭದ ಬರವಣಿಗೆಗಳನ್ನ ಇಲ್ಲಿ ಮೇಲೆತ್ತುವಂತ ಪ್ರಯತ್ನವನ್ನ ಆಧುನಿಕ ಸಂದರ್ಭದಲ್ಲಿ ಮಾಡಿದವರು ಯಾರು ಅಂತ ಹೇಳಿದ್ರೆ ಕ್ರೈಸ್ತ ಮಿಷನರಿಗಳು. ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಒಂದು ಹೊಸ ಚಿಂತನಾ ಕ್ರಮವನ್ನ ನಮಗೆ ಕೊಡುವಂತ ಪ್ರಯತ್ನವನ್ನ ಮಾಡಿದವರು ಯಾರು ಅಂತ ಹೇಳಿದ್ರೆ ಕ್ರೈಸ್ತ ಮಿಷನರಿಗಳು. ಇದನ್ನು ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಛತ್ತೀಸ್ಗಢದಲ್ಲಿ ಏನು ನಡೆದಿದೆ, ಇಬ್ಬರು ಭಗಿನಿಯರ ಮೇಲೆ ದೌರ್ಜನ್ಯ, ಅದನ್ನ ಈ ಕಾರಣಕ್ಕಾಗಿ ಈ ದೇಶಕ್ಕೆ ಕ್ರೈಸ್ತರು ನೀಡಿದಂತ, ಈಗಾಗಲೇ ಹೇಳಿದ್ದು ಎರಡು ಪರ್ಸೆಂಟ್ ಕ್ರೈಸ್ತರು ಇಲ್ಲಿಯ ಸೇವಾ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಬೇರೆ ಐವತ್ತು ಕ್ಷೇತ್ರ ಶೇಕಡಗಿಂತಲೂ ಹೆಚ್ಚು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಬಹಳ ಧೈರ್ಯವಾಗಿ ಅದನ್ನು ಹೇಳೋದಕ್ಕೆ ಸಾಧ್ಯ ಇದೆ. ಆದ್ರಿಂದ ಇದು ಪ್ರತಿಯೊಬ್ಬ ಭಾರತೀಯನ ಜವಾಬ್ದಾರಿ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆ ಕಾರಣಕ್ಕಾಗಿ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ. ಎರಡನೇದು ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಬಹುಶಃ ಜಗತ್ತಿನಲ್ಲೇ ಶ್ರೇಷ್ಠವಾದಂತಹ ಸಂವಿಧಾನವನ್ನು ನಾವು ಹೊಂದಿದ್ದೀವಿ. ಸಂವಿಧಾನದ ಚರಿತ್ರೆಯನ್ನು ನೋಡಿದ್ರೆ ನಾವು ಗೊತ್ತಾಗತ್ತೆ, ಇವತ್ತಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಚಿರಋಣಿಗಳಾಗಿದ್ದೇವೆ, ಖಂಡಿತವಾಗಿ ಚಿರಋಣಿಗಳಾಗಿದ್ದೇವೆ. ಯಾಕೆಂದ್ರೆ ಎಂಥ ವಿಪ್ಲವ ಬಂದಾಗಲೂ ಕೂಡ ನಮ್ಮನ್ನು ರಕ್ಷಣೆ ಮಾಡ್ಕೊಂಡು ಬಂದದ್ದು ಇದುವರೆಗೆ ಯಾವುದು ಅಂತ ಹೇಳಿದ್ರೆ ಭಾರತೀಯ ಸಂವಿಧಾನ. ಆ ಭಾರತೀಯ ಸಂವಿಧಾನದ ಮೂಲ ತತ್ವಗಳನ್ನು ರಕ್ಷಣೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಚ್ಯುತಿ ಬಂದ್ರೆ ಬಹುಶಃ ನಾಳೆ ಹಿಂದೆ ಅರಸರ ಕಾಲದಲ್ಲಿ ಅಥವಾ ಬೇರೆಯವರ ಕಾಲದಲ್ಲಿ ಹೇಗೆ ಸರ್ವಾಧಿಕಾರ ಇತ್ತು, ಆ ಸರ್ವಾಧಿಕಾರ ಮತ್ತೆ ಬಂದ್ರೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಅದನ್ನು ನಾವು ಗಮನಿಸಬೇಕಾಗತ್ತೆ. ಆದ್ರಿಂದ ಆ ಸರ್ವಾಧಿಕಾರಿ ಧೋರಣೆಯನ್ನ ನಾವು ಬುಡದಲ್ಲೇ ಅದನ್ನ ಚೂಟ್ಲಿಲ್ಲ ಅಂತ ಆದ್ರೆ ಮುಂದೆ ಅದು ಇಡೀ ದೇಶವನ್ನ ಆವರಿಸುವಂತ ಎಲ್ಲ ಸಾಧ್ಯತೆಗಳಿವೆ ಎಂಬುದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದ್ರೆ ಸಂವಿಧಾನದ ಮೂಲ ತತ್ವ ಯಾವುದು? ಒಂದು ಸಮಾನತೆ. ಎಲ್ಲರೂ ಸಮಾನರು. ನನಗೆ ನನ್ನ ಧರ್ಮ ಎಷ್ಟು ಮುಖ್ಯನೋ ಅವನಿಗೆ ಅವಳಿಗೆ ಅವರ ಧರ್ಮ ಅಷ್ಟೇ ಮುಖ್ಯ. ಅವರು ಅದನ್ನ ಪೂಜಿಸಬಹುದು, ಪ್ರೀತಿಸಬಹುದು. ಎಲ್ಲರಿಗೂ ಧರ್ಮವನ್ನ ಆಚರಿಸುವಂತಹ ಸಮಾನ ಹಕ್ಕು ಇಲ್ಲಿದೆ ಎಂಬುದನ್ನು ನಾವು ಗಮನಿಸಬೇಕಾಗತ್ತೆ. ಧರ್ಮ ಮಾತ್ರ ಅಲ್ಲ, ಎಲ್ಲದರಲ್ಲಿ ಕೂಡ ಸಮಾನವಾದಂತಹ ಹಕ್ಕಿದೆ. ನಾವು ಸಮಾನತೆಯನ್ನ ಗೌರವಿಸಲಿಲ್ಲ ಅಂತಾದ್ರೆ ಸಂವಿಧಾನವನ್ನ ಧಿಕ್ಕರಿಸ್ತೀವಿ ಅಂತ ಅರ್ಥ ಆಗತ್ತೆ. ಆದ್ರಿಂದ ನಾವು ಸಂವಿಧಾನದ ಮೂಲ ತತ್ವವಾದಂತಹ ಸಮಾನತೆಯನ್ನ ಖಂಡಿತವಾಗಿ ಗೌರವಿಸ್ತೀವಿ. ಇನ್ನೊಂದು ಸ್ವಾತಂತ್ರ್ಯ. ಸಂವಿಧಾನ ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಯಾರಿಗೂ ಘನತೆಗೆ ತೊಂದರೆ ಬರದ ರೀತಿಯಲ್ಲಿ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡಬೇಕಾದಿದೆಯಲ್ಲ, ಅದು ನಮ್ಮ ಕರ್ತವ್ಯ, ಸಂವಿಧಾನದ ಮೂಲ ತತ್ವ ಅದು ಎಂಬುದನ್ನ ನಾವು ಗಮನಿಸಬೇಕಾಗತ್ತೆ. ಇವತ್ತು ಕ್ರೈಸ್ತ ಭಗಿನಿಯರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಿದೆ. ಕಳ್ಳಸಾಗಾಣಿಕೆ ಹೆಸರಿನಲ್ಲಿ ಬಹುಶಃ ನಮ್ಗೆ ಗೊತ್ತಿದೆ, ನಿಜವಾಗಿ ಕಳ್ಳಸಾಗಾಣಿಕೆ ಮಾಡುವವರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಅದಕ್ಕೆ ಸಂಬಂಧವೇ ಇಲ್ಲದಂತಹ ಕ್ರೈಸ್ತ ಭಗಿನಿಯರ ಮೇಲೆ ಅವರ ಸ್ವಾತಂತ್ರ್ಯ ಹರಣ ಆಗಿದೆ ಎಂಬುದನ್ನ ನಾನು ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದನ್ನು ನಾವು ಗಮನಿಸಬೇಕಾಗತ್ತೆ. ಮೂರನೇದ್ದು ಬಹಳ ಮುಖ್ಯವಾದ್ದು ಏನು ಅಂತ ಹೇಳಿದ್ರೆ, ಸಂವಿಧಾನದ ಮೌಲ್ಯ, ಮೂರನೇ ಅತ್ಯಂತ ಮಹು ಮಹತ್ವದ ಮೌಲ್ಯ ಏನು ಅಂತ ಹೇಳಿದ್ರೆ ಸಹಬಾಳ್ವೆ, ಸಹೋದರತೆ ಅಂತ ಕರೀತಾರೆ. ಯಾಕೆಂದ್ರೆ ಈ ಸಹೋದರತೆಯೇ ಸಂವಿಧಾನದ ಮತ್ತು ನಮ್ಮ ದೇಶದ ಮೂಲ ತತ್ವ ಎಂಬುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಧಕ್ಕೆ ಬಂತು ಅಂತ ಆದ್ರೆ, ಆ ಸಹೋದರತೆಗೆ, ಅನ್ಯೋನ್ಯತೆಗೆ ಧಕ್ಕೆ ಬಂತು ಅಂತಾದ್ರೆ ಖಂಡಿತವಾಗಿ ದೇಶ ಪ್ರಗತಿಯನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅದು ಆರ್ಥಿಕವಾಗಿ ಇರಲಿ, ಸಾಮಾಜಿಕವಾಗಿ, ಯಾವುದೇ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಗು ಸಾಧಿಸುವುದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಆ ಸಹೋದರತೆಗೆ ಧಕ್ಕೆ ತರುವಂತಹ ಇಂತಹ ಪ್ರಯತ್ನಗಳನ್ನ ಅದು ಯಾರೇ ಮಾಡಿರಲಿ, ಯಾವುದೇ ಸಂಘಟನೆಯವರು ಮಾಡಿರಲಿ, ಖಂಡಿತವಾಗಿ ಅದನ್ನು ನಾವು ಇವತ್ತು ಖಂಡಿಸಬೇಕಾಗತ್ತೆ. ಆವಾಗ ಸ್ವಾತಂತ್ರ್ಯವನ್ನು ನಾವು ನಾವು ಭಾತೃತ್ವವನ್ನ ಈ ದೇಶದಲ್ಲಿ ಉಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ, ಸಹೋದರತೆಯನ್ನು ಈ ದೇಶದಲ್ಲಿ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಮೂರನೇದು ನಾನು ಹೇಳಬೇಕಾದ್ದು ಸಂವಿಧಾನದ ಬಹಳ ಮಹತ್ವದ ತತ್ವ ಯಾವುದು ಅಂತ ಹೇಳಿದ್ರೆ ಸೋಷಿಯಲ್ ಜಸ್ಟಿಸ್ ಅಂತ ಕರಿತೀವಿ, ಸಾಮಾಜಿಕ ನ್ಯಾಯ. ಎರಡು ಪರ್ಸೆಂಟ್ ಇರಬಹುದು, ಹತ್ತೊಂಬತ್ತು ಪರ್ಸೆಂಟ್ ಇರಬಹುದು, ಎಂಬತ್ತು ಪರ್ಸೆಂಟ್ ಇರಬಹುದು. ಯಾಕೆಂದ್ರೆ ಈ ಮೌಲ್ಯವನ್ನ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಅಥವಾ ಐವತ್ತರಲ್ಲಿ ಏನು ಸಂವಿಧಾನ ಬಂತು ಆವಾಗ ಘೋಷಿಸಿದ್ದಲ್ಲ. ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಬುದ್ಧ ಎರಡು ಸಾರಿ ಎರಡೂವರೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಗೌತಮ ಬುದ್ಧ ಅದನ್ನ ಬೋಧಿಸಿದ್ದಾರೆ, ಅದನ್ನ ನಾವು ನೋಡ್ತೇವೆ.
ಜಗತ್ತಿನ ಜನರೆಲ್ಲರೂ ಎಲ್ಲರನ್ನೂ ಪ್ರೀತಿಸಿ ಅಂತ ಯೇಸುಕ್ರಿಸ್ತ ದೇವರು ಹೇಳಿದ್ದಾರೆ. ಅದನ್ನು ನಾವು ನೋಡಬೇಕಾಗತ್ತೆ. ಆದ್ರಿಂದ ಇಲ್ಲಿ ಏನು ನಾವು ವಿವಿಧತೆಯಲ್ಲಿ ಏಕತೆ ಅಂತ ಕರಿತೀವಿ, ಇವತ್ತು ಬಹುಶಃ ನಮ್ಮೆಲ್ಲರ ನಮ್ಮ ಸಂವಿಧಾನದ ಮೂಲ ತತ್ವ ವಿವಿಧತೆಯಲ್ಲಿ ಏಕತೆ ಅಂತ ನಾವು ಯಾವ್ದ ಯಾವುದನ್ನು ಕರಿತೀವಿಯೋ ಅದು ಕೇವಲ ನಲವತ್ತೇಳರ ನಂತರ ಬಂದದ್ದು ಮಾತ್ರ ಅಲ್ಲ, ಅದರ ಹಿಂದೆಯೂ ಕೂಡ ನಮಗೆ ನಮ್ಮ ದಾರ್ಶನಿಕರು, ಮಹಾಪುರುಷರು ಅದನ್ನು ಘೋಷಿಸಿದ್ದಾರೆ, ತಿಳಿಸಿದ್ದಾರೆ ಎಂಬುದನ್ನು ಕೂಡ ನಾನು ಇಲ್ಲಿ ಉಲ್ಲೇಖಿಸುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ರಿಂದ ಆ ನೆಲೆಯಲ್ಲಿ ನಾವು ಖಂಡಿತವಾಗಿ ಯೋಚನೆಯನ್ನ ಮಾಡಬೇಕಾಗತ್ತೆ. ಇವತ್ತು ಮಾನವ ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡಬೇಕಾಗುತ್ತೆ. ಸಾವಿರದ ನಲವತ್ತೆಂಟರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನವ ಹಕ್ಕುಗಳ ರಕ್ಷಣೆಯ ಘೋಷಣೆ ಆಗತ್ತೆ. ಎಲ್ಲ ದೇಶಗಳು ಕೆಲ ದೇಶಗಳು ಸಹಿ ಮಾಡುತ್ತೆ. ಬಹುಶಃ ಅದರ ರಕ್ಷಣೆ ನಮ್ಮ ಜವಾಬ್ದಾರಿ ಎಂಬುದನ್ನ ನಾವು ಜಗತ್ತಿನ ನಾವು ವಿಶ್ವಮಾನವ ಧರ್ಮ ಅಂತ ಹೇಳ್ತೇವೆ. ಕುವೆಂಪು ಅವರು ಹೇಳ್ತಾರೆ, ನಮ್ಮ ಮಹಾಕವಿ ಕುವೆಂಪು ಅವರು ವಿಶ್ವಮಾನವ ಧರ್ಮದ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿಗೂ ಇಲ್ಲಿ ಬದುಕುವ ಹಕ್ಕಿದೆ, ಅದನ್ನು ನಾವು ಗೌರವಿಸಬೇಕು, ಅದನ್ನೇ ನಾವು ಮಾನವ ಹಕ್ಕು ಅಂತ ಕರಿತೀವಿ. ಗೌರವದ ಘನತೆಯ ಬದುಕನ್ನ ಪ್ರತಿಯೊಂದು ಜೀವಿಗೂ ಕೊಡಬೇಕಾಗತ್ತೆ, ನಮ್ಗೆ ಅದು ಅತ್ಯಮುಖ್ಯ ಆಗತ್ತೆ. ಪ್ರತಿಯೊಬ್ಬರ ಸ್ವಾತಂತ್ರ್ಯವನ್ನು ನಾವು ಗೌರವಿಸಬೇಕಾಗತ್ತೆ, ಪ್ರತಿಯೊಬ್ಬರಿಗೂ ನ್ಯಾಯವನ್ನ ಕೊಡಬೇಕಾಗತ್ತೆ, ಸಮಾನತೆಯನ್ನ ನಾವು ಗೌರವಿಸಬೇಕಾಗತ್ತೆ. ಸಾಮಾಜಿಕ ಪ್ರಗತಿಗಾಗಿ ಪ್ರತಿಯೊಬ್ಬರೂ ದುಡಿಯುವಂತಹ ಪ್ರಯತ್ನವನ್ನ ನಾವು ಮಾಡಬೇಕಾಗತ್ತೆ. ಬಹುಶಃ ಮಾನವ ಹಕ್ಕುಗಳ ರಕ್ಷಣೆ ಇವತ್ತು ಅತ್ಯಂತ ಅತ್ಯಂತ ಅಗತ್ಯವಾಗಿದೆ. ರಾಜಕೀಯ ಧಾರ್ಮಿಕವಾಗಿರಲಿ, ಆದರೆ ಧರ್ಮಕ್ಕೆ ಧರ್ಮವನ್ನು ರಾಜಕೀಯಕ್ಕೆ ತರುವುದು ಬೇಡ. ನಾನು ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ರಾಜಕೀಯ ಅಧ್ಯಾತ್ಮ ಮೌಲ್ಯಗಳು ಬೇಕಾದ್ರೆ ರಾಜಕೀಯದಲ್ಲಿ ಬರಲಿ, ತೊಂದರೆ ಇಲ್ಲ. ಯೇಸು ಕ್ರಿಸ್ತ ಏನು ಹೇಳಿದ್ದಾರೆ, ವಿವೇಕಾನಂದರು ಏನು ಹೇಳಿದ್ದಾರೆ, ಅಥವಾ ನೋಡಿ ಒಂದು ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇನು ಅಂತ ಹೇಳಿದ್ರೆ, ಹಿಂದೂಗಳಿಗೆ ಭಗವದ್ಗೀತೆ ಪವಿತ್ರ ಗ್ರಂಥ, ಕ್ರೈಸ್ತರಿಗೆ ಬೈಬಲ್ ಪವಿತ್ರ ಗ್ರಂಥ, ಮುಸ್ಲಿಮರಿಗೆ ಕುರಾನ್ ಪವಿತ್ರ ಗ್ರಂಥ. ಆದ್ರೆ ಭಾರತೀಯರಿಗೆಲ್ಲರಿಗೂ ಶ್ರೇಷ್ಠವಾದಂತ ಇವೆಲ್ಲ ಅವೆಲ್ಲ ನಾವು ಪ್ರೀತಿಸ್ತೀವಿ, ನಮ್ಮ ಧರ್ಮದ ಗ್ರಂಥಗಳನ್ನ ಖಂಡಿತವಾಗಿ ಪ್ರೀತಿಸ್ತೀವಿ, ಪೂಜಿಸ್ತೀವಿ. ಆದ್ರೆ ಭಾರತೀಯರಿಗೆಲ್ಲರಿಗೂ ಕೂಡ ಪವಿತ್ರವಾದಂತಹ ಗ್ರಂಥ ಯಾವುದು ಅಂದ್ರೆ ಭಾರತೀಯ ಸಂವಿಧಾನ. ಭಾರತ ಬಹುಶಃ ಭಾರತೀಯ ಸಂವಿಧಾನದ ಮೂಲ ತತ್ವಗಳನ್ನ ರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ನಾವಿಲ್ಲಿ ಶಾಂತಿಯುತವಾಗಿ ಸೇರಿದ್ದೀವಿ. ಬಹುಶಃ ಜಗತ್ತಿನಲ್ಲೇ ಶಾಂತಿಯುತವಾಗಿ ಸ್ವಾತಂತ್ರ್ಯವನ್ನ ಪಡೆದ ದೇಶ ಭಾರತ. ಆದ್ರಿಂದ ಇವತ್ತು ಶಾಂತಿಯುತವಾದ ಪ್ರತಿಭಟನೆ, ನನಗೆ ಬ್ರೋಷರ್ ಕಳಿಸಿದ್ದಾರೆ, ಬ್ರೋಷರ್ ಅಲ್ಲಿ ಬರೆದಿದ್ದಾರೆ. ಏನ್ ಬರೆದಿದ್ದಾರೆ ಅಂದ್ರೆ, ಯಾವುದೇ ಧರ್ಮಗಳ ಬಗ್ಗೆ ಆಗಲಿ, ಯಾವುದೇ ದೇವರ ಬಗ್ಗೆ ಆಗಲಿ ಅಥವಾ ಯಾವುದೇ ವ್ಯಕ್ತಿಗಳ ಬಗ್ಗೆ ಆಗಲಿ ನಿಂದನೆ ಮಾಡಬಾರದು ಅಂತ. ಬಹುಶಃ ಆ ರೀತಿಯಾದಂತಹ ಪ್ರತಿಭಟನೆಯನ್ನ ಖಂಡಿತವಾಗಿ ನಾವು ಇವತ್ತು ಮಾಡಬೇಕಾಗತ್ತೆ. ಬಹುಶಃ ನಾವೆಲ್ಲ ಸೇರಿದ್ದೇವೆ. ಏನು ಛತ್ತೀಸ್ಗಢದಲ್ಲಿ ನಡೆದಿದೆ ಆ ದೌರ್ಜನ್ಯವನ್ನ ನಾವು ಖಂಡಿಸ್ತೀವಿ, ಅವರಿಗೆ ನ್ಯಾಯವನ್ನ ಕೊಡಬೇಕು ಅಂತ ಹೇಳ್ತೇವೆ. ಚೂರು ಸಮಾಧಾನ ಏನು ಅಂತ ಹೇಳಿದ್ರೆ ನ್ಯಾಯಾಲಯ ಸ್ಪಂದಿಸಿದೆ ಎಂಬುದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿತವಾಗಿ ಗೌರವಿಸ್ತೀವಿ. ಅದನ್ನ ನ್ಯಾಯಾಲಯ ಸ್ಪಂದನೆಯನ್ನ ಕೊಟ್ಟಿದೆ, ಜಾಮೀನನ್ನ ಕೊಟ್ಟಿದೆ ಅಂದ್ರೆ ಸ್ಪಂದನೆಯನ್ನ ಕೊಟ್ಟಿದೆ, ಕನಿಷ್ಠ ಸ್ಪಂದನೆಯನ್ನು ಕೊಟ್ಟಿದೆ. ಈ ದೇಶದಲ್ಲಿ ಸರ್ವಾಧಿಕಾರವನ್ನಾಗಲಿ ವ್ಯಕ್ತಿಗತತೆಯನ್ನಾಗಲಿ ನೀವು ಮುಟ್ಲಿಕ್ಕೆ ಬಂದ್ರೆ ಖಂಡಿತವಾಗಿ ಅದು ಮುಂದಿನ ದಿನಗಳಲ್ಲಿ ತೊಂದರೆಯನ್ನ ಕೊಡುತ್ತೆ ಎಂಬುದ ಒಂದು ಚಿಕ್ಕ ಸಂದೇಶವನ್ನ ನ್ಯಾಯಾಲಯ ಕೊಟ್ಟದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ನ್ಯಾಯಾಲಯವನ್ನು ಖಂಡಿತವಾಗಿ ಅಭಿನಂದಿಸಬೇಕಾಗತ್ತೆ. ಆದ್ರೆ ಮಾಡಿದ ದೌರ್ಜನ್ಯಕ್ಕೆ ಏನೂ ಅಪರಾಧ ಮಾಡದವರಿಗೆ, ತೊಂದರೆ ಕೊಟ್ಟವರಿಗೆ ಶಿಕ್ಷೆ ಆಗಬೇಕು. ಅದನ್ನು ಖಂಡಿತವಾಗಿಯೂ ಮತಾಂತರ, ಬಲಾತ್ಕಾರದ ಮತಾಂತರ ಅಂತ ಕರೀತಾರೆ. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಯಾವುದೇ ಮತವನ್ನು ಆಚರಿಸುವಂತಹ ಹಕ್ಕಿದೆ. ಆದ್ರೆ ಸಂವಿಧಾನ ಹೇಳುತ್ತೆ ಅದು ಅವನ ಹಕ್ಕು ಅಷ್ಟೇ, ಅದನ್ನು ಇನ್ನೊಬ್ಬರು ಬಲಾತ್ಕರಿಸುವಾಗಿಲ್ಲ ಎಂಬುದನ್ನ ಬಹಳ ಅದೆಲ್ಲವೂ ನಮಗೆ ಗೊತ್ತಿದೆ. ಆದ್ರಿಂದ ಆ ಎರಡೂ ಕೂಡ ಮಾನವ ಕಳ್ಳ ಸಾಗಣೆ ಆಗಲಿ ಬಲಾತ್ಕಾರದ ಮತಾಂತರ ಆಗಲಿ ಎರಡೂ ಕೂಡ ಸುಳ್ಳು ಆರೋಪ. ಯಾಕೆಂದ್ರೆ ಭಗಿನಿಯರಿಗೆ ಅದು ಗೊತ್ತಿರುತ್ತೆ, ಧರ್ಮವನ್ನು ಆಚರಿಸುವವರಿಗೆ ಅದು ಗೊತ್ತಿರುತ್ತೆ, ಆ ರೀತಿ ಮಾಡಬಾರದು ಅಂತ ಗೊತ್ತಿರುತ್ತೆ. ಗೊತ್ತಿರುವುದರಿಂದ ಅವ್ರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಎಂಬುದನ್ನು ಕೂಡ ನಾವು ನೋಡ್ತೀವಿ. ಆ ನೆಲೆಯಲ್ಲಿ ಬಹುಶಃ ಇವತ್ತು ನಾವೆಲ್ಲ ಸೇರಿದ್ದೀವಿ, ನ್ಯಾಯಕ್ಕಾಗಿ ಒತ್ತಾಯಿಸ್ತಾ ಇದ್ದೇವೆ. ಭಾರತೀಯ ಸಂವಿಧಾನದ ಮೂಲತತ್ವಗಳನ್ನ ಉಳಿಸುವುದಕ್ಕಾಗಿ, ಸಾಮಾಜಿಕ ನ್ಯಾಯವನ್ನ ಉಳಿಸುವುದಕ್ಕಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಬಂದ ತಮ್ಮೆಲ್ಲರನ್ನು ಕೂಡ ಅಭಿನಂದಿಸ್ತಾ, ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಜಾತಿ ಮತ ಮರೆತು ಸಂವಿಧಾನದ ಐಕ್ಯತೆಗಾಗಿ ಎಲ್ಲರೂ ಒಟ್ಟಾಗೋಣ ಅಂತ.